ಎಲ್ಲರಿಗೂ ನಮಸ್ಕಾರ. ಆ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಬಗೆಹರಿದಿರ್ತಕ್ಕಂಥ ಒಂದು ಸಮಸ್ಯೆಯನ್ನ ಆ, ಕಳೆದ ಒಂದು ಆರು ತಿಂಗಳಲ್ಲಿ ನಾವು ನಮ್ಮ ಅಧ್ಯಕ್ಷರು ನಗರಸಭಾ ವತಿಯಿಂದ R G R H L ನಿಗಮದಿಂದ ಆ, ಪ್ರಧಾನ ವ್ಯವಸ್ಥಾಪಕರು ಮತ್ತು ಉಪ ಪ್ರಧಾನ ವ್ಯವಸ್ಥಾಪಕರು ಬಂದು ಅಲ್ಲಿ ಎಲ್ಲ ಬೀಡಿ ಕಾರ್ಮಿಕರನ್ನ ನಾವು ಅಲ್ಲಿ ಸೇರಿಸಿದ್ವಿ. ಸೇರಿಸ್ಬಿಟ್ಟು ಅವರ ಎಲ್ಲ ಸಮಸ್ಯೆಗಳನ್ನ ನಾವು ಪಟ್ಟಿ ಮಾಡ್ಕೊಂಡು ಅವ್ರದ್ದು ಏನ್ ಸಮಸ್ಯೆಗಳು, ಯಾ- ಯಾವ ಮನೆಗಳನ್ನ ಕಟ್ಟಿಲ್ಲ, ಮನೆಗಳನ್ನ ಕಟ್ಟಿದ್ರೆ ಏನ್ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಚರ್ಚೆ ಮಾಡ್ಕೊಂಡ್ವಿ. ಚರ್ಚೆ ಮಾಡಿ ಆ ಸ- ವಸತಿ ಮತ್ತು ನಗರಾಭಿವೃದ್ಧಿ ವ್ಯವಹಾರಗಳ ಮಂತ್ರಾಲಯದಿಂದ ಏನ್ ಪಟ್ಟಿ ಅನುಮೋದನೆ ಆಗಿ ಬಂದಿದೆ, ಅಂತಿಮ ಪಟ್ಟಿ, ಅವರಿಗೆ ಆ ಗ- ಸುಮಾರು ಒಂದು ಇನ್ನೂರ ಇಪ್ಪತ್ತೊಂದು ಮನೆಗಳು ಈಗಾಗಲೇ ಅಲ್ಲಿ ಕಂಪ್ಲೀಷನ್ ಆಗಿದೆ. ಸುಮಾರು ಒಂದು ಅರವತ್ತೊಂಬತ್ತು ಮನೆಗಳನ್ನ ಈಗ ಕಟ್ಟಬೇಕಾಗಿದೆ. ಅದು ಕೆಲವೊಂದು ಹಂತದಲ್ಲಿದೆ. ಆ ಇದರಲ್ಲಿ ಚಾವಣಿ ಹಂತದಲ್ಲಿ ಕೆಲವೊಂದಿದೆ, ತಳಪಾಯ ಹಂತದಲ್ಲಿದೆ, ಒಂದು ಅರ್ಧಂಬರ್ಧ ಆಗಿದೆ. ಅಂತವಕ್ಕೆ ಏನ್ ಕ- ಏನ್ ಕಟ್ಟಬೇಕಾಗಿರೋಕೆ ನಾವೀಗ R G R H L ಜೊತೆಗೆ ಮತ್ತೆ ಬಿಡಿ ಕಾರ್ಮಿಕರ ಅಸೋಸಿಯೇಷನ್ ಇದೆ, ಅವರು ಸಹಿತ ಆ, ನಾವ್ ಈಗಾಗಲೇ ಅವ್ರನ್ನ ಕರೆಸಿ ಮಾತಾಡಿದೀವಿ. ಆಮೇಲೆ ಜೊತೆಗೆ ಅವ್ರು ಏನು ಫಲಾನುಭವಿ ವಂತಿಕೆ ಅರವತ್ ಸಾವಿರ ರೂಪಾಯಿ ಕಟ್ಟಬೇಕಾಗಿತ್ತು. ಕೆಲವೊಬ್ರು ಹತ್ತು ಸಾವಿರ ರೂಪಾಯಿನ ಮುಂಚೆ ಕಟ್ಟಿದ್ದಾರೆ, ಇನ್ನು ಐವತ್ತು ಸಾವಿರ ರೂಪಾಯಿ ಕಟ್ಟಬೇಕಾಗಿರ್ಲಿಲ್ಲ. ನಾವು ನಗರಸಭೆಯಲ್ಲೇ ಅವರು ಒಂದು ಅಕೌಂಟ್ ಓಪನ್ ಮಾಡಿದೀವಿ. ಸುಮಾರು ಒಂದು ಎಂಬತ್ತಾರು ಫಲಾನುಭವಿಗಳು ಐವತ್ತು ಸಾವಿರ ಹಣವನ್ನ ನಮಗೆ ಪಾವತಿಸಿದ್ದಾರೆ. ಆ ಹಣವನ್ನ ಆ ಹಣದಿಂದ ಈಗಾಗಲೇ ನಾವು ಆ, ಅಭಿವೃದ್ಧಿ ಕಾರ್ಯಗಳಿಗೆ ನಾವು R G R H L ನಿಗಮಕ್ಕೆ ನಾವು ಆ, ಬರ್ಸಿದೀವಿ. ಆ ಜೊತೆಗೆ ಸುಮಾರು ಏನು ಆ, ಎಂಬತ್ತಾರು ಜನ ಫಲಾನುಭವಿಗಳು ನಾವು ನಮ್ಗೆ ಹಣ ಕಟ್ಟಿದ್ರು, ಅವ್ರದ್ದೆಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಇಸ್ಕೊಂಡು ನಾವು R G R H L ನಿಗಮದ ವೆಬ್ಸೈಟ್ ಮೂಲಕ ಈಗ ನಮ್ ಲಾಗಿನ್ ಇಂದ ಡಿ ಸಿ ಲಾಗಿನ್ ಹೋಗಿದೆ, ಡಿ ಸಿ ಲಾಗಿನ್ ಇಂದ ನಿಗಮದ ಲಾಗಿನ್ ಹೋಗಿದೆ, ನಿಗಮದಿಂದ ನೆಕ್ಸ್ಟ್ ವಸತಿ ಇಲಾಖೆಗೆ ಹೋಯ್ತು. ವಸತಿ ಇಲಾಖೆಯಿಂದ ಈಗ ಮಿನಿಸ್ಟರ್ ಲಾಗಿನ್ ಅಲ್ಲಿ ಇದೆ. ಮೋಸ್ಟ್ಲಿ ಇವತ್ತು ಅಪ್ರೂವಲ್ ಆಗಿರ್ಬೋದು. ಮಿನಿಸ್ಟರ್ ಲಾಗಿನ್ ಅಪ್ರೂವಲ್ ಆದ್ರೆ ನಮಗೆ ನಾಳೆ ಆ, ಎಲ್ಲ ಹಕ್ಕುಪತ್ರಗಳು ರೆಡಿ ಆಗ್ಬಿಟ್ಟು ನಮಗೆ ಬರ್ತವೆ. ಬಂದ ತಕ್ಷಣ ಏನ್ ಈಗಾಗಲೇ ಐವತ್ತು ಸಾವಿರ ರೂಪಾಯಿನ ಪಾವತಿ ಮಾಡಿರ್ತಾರ ಅವ್ರ ಹಕ್ಕುಪತ್ರಗಳನ್ನ ಅವ್ರಿಗೆ ಆ ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ, ವಸತಿ ಸಚಿವರ ನೇತೃತ್ವದಲ್ಲಿ ವಿತರಿಸಲು ನಾವು ಕ್ರಮ ಕೈಗೊಳ್ತೀವಿ. ದಯಮಾಡಿ ಯಾರು ಸಹಿತ ಆ, ಈಗಾಗಲೇ ಪಾವತಿ ಆಗಿರೋರು, ಪಾವತಿಸಿರೋರು ಆಗಿರ್ಬೋದು, ಅಥವಾ ನ- ಮುಂದೆ ಪಾವತಿ ಆಗೋರು ಸಹಿತ ಯಾರು ಸಹಿತ ಆ ಎಲ್ಲರಿಗೂ ಸಹಿತ ಆ, ಹಕ್ಕುಪತ್ರಗಳು ಸಿಗ್ತಕ್ಕಂಥ ವ್ಯವಸ್ಥೆನ ನಗರಸಭೆಯಿಂದ ಮಾಡ್ತೀವಿ. ಅವನ್ನ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟು ನಂತರ ಈ ಆಸ್ತಿ ಮಾಡಿ ಆ, ತಮ್ಮ ಮನೆ ಬಾಗಿಲಿಗೆ ಬಂದು ನಾವು ಈ ಆಸ್ತಿಯನ್ನ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.